ಹಾಯ್, ನಮಸ್ತೆ ಎಲ್ಲರಿಗೂ. ಮತ್ತೊಮ್ಮೆ ನನ್ನ YouTube ಚಾನಲ್ Happy worldಗೆ ಸ್ವಾಗತ. ಇವತ್ತು ನಾನು ನಿಮಗೆ ರಾಗಿ ತೆನೆ ಯೂಸ್ ಮಾಡಿಕೊಂಡು ಹೆಲ್ತಿಯಾಗಿರುವಂಥ ದೋಸೆ ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ತುಂಬಾ ರುಚಿಯಾಗಿರುತ್ತೆ ಈ ದೋಸೆ. ರಾಗಿ ತೆನೆದಂತೂ ಯಾರಿಗೂ ಗೊತ್ತೇ ಆಗಲ್ಲ ನೀವು ಹೇಳಿಲ್ಲ ಅಂದರೆ. ಹೇಗಿದ್ರು ಈಗ ರಾಗಿ ಸೀಸನು, ಮಿಸ್ ಮಾಡ್ದೇನೆ ಈ ರೆಸಿಪಿನ ಟ್ರೈ ಮಾಡಿ. ಖಂಡಿತವಾಗ್ಲೂ ಈ ರೆಸಿಪಿ ನಿಮಗೆ ಇಷ್ಟ ಆಗುತ್ತೆ. ಮತ್ತು ರಾಗಿ ತೆನೆಯಲ್ಲಿ ತುಂಬಾ ಪ್ರೋಟೀನ್ ಇರುತ್ತೆ. ಈ ದೋಸೆನ ಮಿಸ್ ಮಾಡ್ದೇನೆ ಟ್ರೈ ಮಾಡಿ. ನೀವೇನಾದರೂ ನಮ್ಮ ಚಾನಲ್ನ ಫಸ್ಟ್ ಟೈಮ್ ವಿಸಿಟ್ ಮಾಡ್ತಿದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ಲೈಕನ್ನ ಪ್ರೆಸ್ ಮಾಡಿ, ವಿಡಿಯೋನ ಕೊನೆಯವರೆಗೂ ನೋಡಿ. ನಾನು ದೋಸೆ ಹಿಟ್ಟನ್ನ ಮಾಡ್ಕೊಳ್ಳೋದಕ್ಕೋಸ್ಕರ ಅಕ್ಕಿನ ನೆನೆಸ್ಕೊತಾ ಇದ್ದೀನಿ. ಇಲ್ಲಿ 2 ಗ್ಲಾಸ್ ಆಗೋಷ್ಟು ದೋಸೆ ಅಕ್ಕಿನ ತೊಗೊಂಡಿದ್ದೀನಿ. ನೀವು ಬೇಕಿದ್ರೆ ಡಿಪೋ ಅಕ್ಕಿಯಲ್ಲೂ ಮಾಡ್ಕೋಬೋದು. ಅದಾದಮೇಲೆ ಅದೇ ಗ್ಲಾಸಲ್ಲಿ ಅರ್ಧ ಗ್ಲಾಸ್ ಆಗೋಷ್ಟು ಉದ್ದಿನ ಬೇಳೆ ಮತ್ತು 1 ಸ್ಪೂನ್ ಆಗೋಷ್ಟು ಮೆಂತ್ಯನ ಹಾಕೋತಾ ಇದ್ದೀನಿ. ಅದಾದಮೇಲೆ ಇದನ್ನು ಒಂದು 2-3 ಸಲ ಚೆನ್ನಾಗಿ ತೊಳ್ಕೊಬೇಕು ಈ ಅಕ್ಕಿನ. ಈ ಥರ 2-3 ಸಲ ಚೆನ್ನಾಗಿ ತೊಳ್ಕೊಂಡು ಸೈಡಲ್ಲಿ ಇಟ್ಕೊಳ್ಳಿ. ಇಲ್ಲಿ ರಾಗಿ ತೆನೆನ ಉಚ್ಕೊಳೋದಕ್ಕೋಸ್ಕರ ಇಲ್ಲಿ ರಾಗಿ ತೆನೆನ ಸುಟ್ಕೋತಾ ಇದ್ದೀನಿ. ಈ ಥರ ಸುಟ್ಬಿಟ್ಟು ನಾವು ಉಚ್ಕೊಳೋದ್ರಿಂದ ರಾಗಿ ತೆನೆ ಬೇಗ ಸಪ್ರೇಟ್ ಮಾಡ್ಕೋಬೋದು. ಈ ಥರ ಒಂದು ಜಾಲರ ಇಟ್ಕೊಂಡು ಅದ್ರ ಮೇಲೆ ತೆನೆನ ಇಟ್ಕೊಂಡು ಈ ಥರ ಸುಟ್ಕೊಳೋದಷ್ಟೇ. ನೀವು ಬೇಕಿದ್ರೆ ಒಲೆ ಇದ್ರೆ ಒಲೆಯಲ್ಲೂ ಸುಟ್ಕೋಬೋದು, ಒಲೆಲಾದ್ರೆ ಇನ್ನೂ ಬೇಗನೆ ಆಗ್ಬಿಡುತ್ತೆ. ಈ ಥರ ಸುಟ್ಕೊಂಡು ಸ್ವಲ್ಪ ಬೆಚ್ಚಗಿದ್ದಾಗೆ ಈ ಥರ ಕೈಯಲ್ಲಿ ಈ ಥರ ಉಚ್ಕೊಂಡ್ರೆ ರಾಗಿ ಸಪ್ರೇಟ್ ಆಗಿಬಿಡುತ್ತೆ. ಇದು ನೀವು ರಾಗಿ ತಗೋಬೇಕಿದ್ರೆ ಸ್ವಲ್ಪ ಹಚ್ಚಾಗಿರೋ ಅಂದರೆ ಗ್ರೀನ್ ಆಗಿರೋದು ತಗೊಳ್ಳಿ. ಇಲ್ಲಿ ನಾವು ಯಾವ ಗ್ಲಾಸಲ್ಲಿ ಅಕ್ಕಿ ತಗೊಂಡಿದ್ದೀನೋ ಅದೇ ಗ್ಲಾಸಲ್ಲಿ 1 ಗ್ಲಾಸ್ ಆಗೋಷ್ಟು ರಾಗಿ ತೆನೆನ ಸಪ್ರೇಟ್ ಮಾಡಿ ತಗೊಂಡಿದ್ದೀನಿ. ಇದನ್ನ ಒಂದ್ಸಲಿ ಕೇರ್ಕೋಬೇಕು. ಕೇರ್ಬಿಟ್ಟು ಈ ಥರ ಒಂದು 2-3 ಸಲ ತೊಳೆದ್ಬಿಟ್ಟು ನೆನಿಟ್ಕೊಳ್ಳಿ. ಇದನ್ನ 7ರಿಂದ 8 ಅವರ್ ನೆನೆಸ್ಕೋಬೇಕು. ಅದಾದ್ಮೇಲೆ ಇಲ್ಲಿ ನಾನು ಗ್ರೈಂಡ್ರಲ್ಲಿ ಮಿಕ್ಸಿ ಮಾಡ್ಕೋತಾ ಇದ್ದೀನಿ. ನೀವು ಬೇಕಾದ್ರೆ ಮಿಕ್ಸಿಯಲ್ಲೂ ಮಾಡ್ಕೋಬೋದು. ನಾನು ಫಸ್ಟ್ ಇಲ್ಲಿ ರಾಗಿ ತೆನೆನ ಸ್ವಲ್ಪ ಪೇಸ್ಟ್ ಆದಮೇಲೆ ಅಕ್ಕಿನ ಸೇರಿಸ್ಕೋತಾ ಇದ್ದೀನಿ. ಜೊತೆಲಿ ಸೇರಿಸ್ಕೊಳಕ್ ಹೋಗ್ಬೇಡಿ, ನುಣ್ಣಗಾಗಲ್ಲ. ನೋಡಿ, ಈ ಥರ ಫುಲ್ಲು ಫೈನ್ ಪೇಸ್ಟ್ ಆಗಬೇಕು. ರಾಗಿ ಸ್ವಲ್ಪ ಚೆನ್ನಾಗಿ ನುಣ್ಣಗಾದ್ಮೇಲೆ ಅಕ್ಕಿನ ಸೇರಿಸ್ಕೊಂಡು ರುಬ್ಕೊಳ್ಳಿ. ಮಿಕ್ಸಿಯಲ್ಲಾದರೂ ಅಷ್ಟೇ, ಫಸ್ಟ್ ರಾಗಿನ ಚೆನ್ನಾಗಿ ರುಬ್ಕೊಂಡು ಆಮೇಲೆ ಅಕ್ಕಿ ಸೇರಿಸ್ಕೊಂಡು ರುಬ್ಕೊಂಡು ಎಷ್ಟು ನೀರು ಬೇಕೋ ಅಷ್ಟು ನೀರನ್ನ ಸೇರಿಸ್ಕೊಂಡು ಉಪ್ಪನ್ನು ಹಾಕಿ ಕಲಸಿಟ್ಬಿಡಿ. ಇದನ್ನು ನಾನು ಬೆಳಗ್ಗೆ ನೆನೆಸಿ ಸಂಜೆ ರುಬ್ಬಿಟ್ಟಿದ್ದೀನಿ. ನೆಕ್ಸ್ಟ್ ಡೇ ದೋಸೆ ಮಾಡೋದನ್ನ ತೋರಿಸ್ಕೊಡ್ತೀನಿ. ಚೆನ್ನಾಗಿ ಇದು ಹಿಟ್ಟು ಊರಿದ್ರೇ ಚೆನ್ನಾಗಿ ದೋಸೆ ಬರೋದು. ಉಪ್ಪಾಕಿ ಕಲಸಿಡಿ, ಸೋಡಾ ಏನೋ ಅವಶ್ಯಕತೆ ಇಲ್ಲ. ಇದನ್ನು ಓವರ್ ನೈಟ್ ಬಿಟ್ಟು ನೆಕ್ಸ್ಟ್ ಡೇ ಸುಟ್ಟಾಗ ದೋಸೆ ತುಂಬಾ ಚೆನ್ನಾಗಿ ಬರುತ್ತೆ. ಇಲ್ಲಿ ನೋಡಿ, ನಾನು ನೆಕ್ಸ್ಟ್ ಡೇ ತೋರಿಸ್ತಾ ಇದ್ದೀನಿ ಎಷ್ಟು ಚೆನ್ನಾಗಿ ಉಬ್ಬಿ ಬಂದಿದೆ ಹಿಟ್ಟು. ಈಗ ಇದನ್ನ ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನೀರಿನ ಅವಶ್ಯಕತೆ ಇದ್ರೆ ಈಗ ನೀರನ್ನ ಸೇರಿಸ್ಕೊಳ್ಳಿ. ನಾನು ಹಿಂದಿನ ದಿನ ರುಬ್ಬಿಟ್ಟಾಗ ಬರೀ ಗ್ರೈಂಡರ್ ತೊಳೆದಿರೋ ನೀರನ್ನ ಮಾತ್ರ ಸೇರಿಸ್ಕೊಂಡಿದ್ದೆ, ನೀರು ಸೇರಿಸಿ ಕಲಸಿಟ್ಟಿರ್ಲಿಲ್ಲ. ಸೊ ಈಗ ನೀರನ್ನ ಸೇರಿಸ್ಕೊಂಡು ಚೆನ್ನಾಗಿ ದೋಸೆ ಅದಕ್ಕೆ ಮಾಮೂಲಿ ದೋಸೆ ಎಲ್ಲ ಸುಡ್ತೀವಲ್ವ ಅದಕ್ಕೆ ಕಲಸಿ ಇಟ್ಕೋಬೇಕು. ಈಗ ಹೆಂಚನ್ನ ಚೆನ್ನಾಗಿ ಬಿಸಿ ಮಾಡ್ಕೊಂಡು ಮಾಮೂಲಿ ದೋಸೆ ಎಲ್ಲ ಹುಯ್ಕೋತೀವಲ್ವ ಅದೇ ರೀತಿ ಹುಯ್ಕೊಂಡು ತುಪ್ಪದಲ್ಲಿ ಬೇಕಾದ್ರೆ ತುಪ್ಪದಲ್ಲಿ ಅಥವಾ ಎಣ್ಣೆಲಿ ಬೇಕಾದ್ರೆ ಎಣ್ಣೆಲಿ ಸುಟ್ಕೋಬೋದು. ತುಂಬಾನೇ ರುಚಿಯಾಗಿರುತ್ತೆ. ಇದು ರಾಗಿ ತೆನೆದು ಅಂತ ಗೊತ್ತೇ ಆಗಲ್ಲ, ಆದರೆ ಸ್ವಲ್ಪ ಗ್ರೀನಿಶ್ ಆಗಿರುತ್ತೆ ದೋಸೆ ಸುಟ್ಟ ಮೇಲೆ. ಈಗ ಇನ್ನೊಂದ್ ಕಡೆನೂ ತಿರ್ವಾಕೊಂಡು ಆ ಕಡೆನೂ ಸ್ವಲ್ಪ ರೋಸ್ಟ್ ಮಾಡ್ಕೊಂಡ್ರೆ ದೋಸೆ ರೆಡಿ ಆಗಿಬಿಡುತ್ತೆ. ಇದನ್ನ protein rich dosa ಅಂತಾನೂ ಅನ್ಬೋದು, ಅಷ್ಟು ಒಳ್ಳೇದು ಆರೋಗ್ಯಕ್ಕೆ. ತುಂಬಾನೇ ಸಾಫ್ಟ್ ಆಗಿ ಬರುತ್ತೆ, ತುಂಬಾನೇ ರುಚಿಯಾಗೂ ಇರುತ್ತೆ. ಕಾಯಿ ಚಟ್ನಿ ಜೊತೆ ಮಾಡ್ಕೊಂಡು ಟ್ರೈ ಮಾಡಿ ಈ ರೆಸಿಪಿನ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.